ಬಹಳ ದೀರ್ಘಕಾಲದಿಂದ 40-50 ವರ್ಷ ಇದ್ದಾರೆ. ಇವರಿಗೆ ಈವರೆಗೂ ಭೂ ಮಂಜೂರಾತಿ ಆಗಿಲ್ಲ. ಇದು ಒಂದು ಕಡೆ ಭೂಹೀನರ ಕತೆ. ಇನ್ನು ಈ ಭೂದಾಹಿಗಳ ಕತೆ ಇದೆ. ಈ ಭೂದಾಹಿಗಳು ಕಾರ್ಪೊರೇಟ್ ಸೆಕ್ಟರ್ಸು, ರಿಯಲ್ ಎಸ್ಟೇಟ್ನವರೆಲ್ಲ ಸರ್ಕಾರವನ್ನು ಕೈಲಿಟ್ಕೊಂಡು ಅವರು ಒಳ್ಳೊಳ್ಳೆ ಫಲವತ್ತಾದ ಭೂಮಿಗಳನ್ನು ಕಿತ್ಕೊಳ್ಳುವಂಥದ್ದು ನಡೀತಾ ಇದೆ. ಇದು ಭೂಮಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ಈ ಕಾನೂನು ಗೊಂದಲಗಳೇನಿದೆ ಅದನ್ನು ಬಡವರಿಗೆ ಅನುಕೂಲ ಆಗೋ ರೀತಿ ಮಾಡಿ ಬಡವರ ಸಮಸ್ಯೆಯನ್ನು ಕೂಡಲೇ ಸರ್ಕಾರ ಬಗೆಹರಿಸಬೇಕು. ಇಲ್ಲ ಅಂದರೆ ಇದಕ್ಕೋಸ್ಕರ ಈ ಕಾನೂನಿನ ಹೋರಾಟ, ಅರ್ಜಿ ಕೊಟ್ಟು ಹೋರಾಟ, ಕಾಲು ಸವಿಸಿ ಜೀವ ಸವಿಸಿ ಸತ್ತೋಗಿದ್ದಾರೆ ಈ ಭೂ ಹೋರಾಟಗಳು. ಹಾಗಾಗಿ ಇದಕ್ಕೆ ಒಂದು ಕೊನೆ ಹಾಡಬೇಕು. ಈಗೆಲ್ಲ ಸಮಸ್ಯೆಗಳನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಭೂಹೀನರಿಗೆ ಭೂ ಸಿಗಬೇಕು. ಆಮೇಲೆ ಈ ವಸತಿಗಾಗಿ ನಡೆಯುವಂಥದ್ದು ಇದೆಯಲ್ಲ, ಒಂದು ಸಮಗ್ರ ನೀತಿ ಇಲ್ಲ. ಒಂದು ಪೀಸ್ ಮೀಲ್ ಥರ ಎಲ್ಲೆಲ್ಲೋ ಏನೇನೋ ಒಂದೊಂಚೂರು ಮಾಡಿ ಕೊಡುವಂಥದ್ದಾಗಿದೆ. ಒಂದು ಸಮಗ್ರ ಇಡೀ ರಾಜ್ಯಕ್ಕೆ ಅನ್ವಯಿಸುವಂಥ ನೀತಿ ಇಲ್ಲ. ಅಲ್ಲಿ ವಸತಿಹೀನರನ್ನ ಗುರುತಿಸಿ ಕೊಡುವಂಥದ್ದಿಲ್ಲ. ಸ್ಲಮ್ಗಳು ಜಾಸ್ತಿ ಆಗ್ತಾ ಇದೆ, ಸ್ಲಮ್ನಲ್ಲಿರೋರಿಗೆ ತೊಂದರೆ ಜಾಸ್ತಿ ಆಗ್ತಾ ಇದೆ. ಈ ಮೂರು ಪ್ರಕರಣಗಳಲ್ಲಿ ಬಹಳ ಹೃದಯ ವಿದ್ರಾವಕವಾದಂಥ ವಿಷಯ ಅಂತಂದರೆ ನೋಡಿ, ಈ ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇದೆ. ಈ ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇರೋದ್ರಿಂದ ಬಲಾಢ್ಯರು ಈ ದುರ್ಬಲರನ್ನ, ಬಡವರನ್ನ ಬೆದರಿಸಿ ಭೂಮಿ ಕಿತ್ಕೊಳ್ಳುವಂಥದ್ದು ಜಾಸ್ತಿ ಆಗ್ತದೆ, ದೌರ್ಜನ್ಯ. ಅದಕ್ಕೆ ಪೂರಕವಾಗಿ ಈ ಕಂದಾಯ ಇಲಾಖೆಗಳು ಕೂಡ ಕಾನೂನುಗಳು ಸಪೋರ್ಟಿವ್ ಆಗೇ ಇದ್ದಾವೆ. ಇದು ಅತ್ಯಂತ ಹೃದಯ ವಿದ್ರಾವಕವಾದ ಘಟನೆಗಳನ್ನು ಈ ಪತ್ರಿಕೆಗಳಲ್ಲೆಲ್ಲ ನೋಡ್ತಾ ಇದ್ದೀವಿ. ಇದು ನಿಲ್ಲಬೇಕು. ಇದಕ್ಕೆ ಒಂದು ಅಂತಿಮ ಹೋರಾಟ ಅಂತ ಅನ್ಕೋಬಹುದು. ನಮ್ಮ ನಾಗರಾಜರವರು ಹೇಳಿದಾಗೆ ಹೆಚ್ಚು ಜನ ಇಡೀ ರಾಜ್ಯದಿಂದ ಬರ್ತಾರೆ. ಈ ಸರ್ಕಾರದ ಈ ಸ್ಥಗಿತತೆ ಏನಿದೆ, ಏನು ಕೆಲಸ ಮಾಡ್ತಾ ಇಲ್ಲ, ಅದರ ವಿರುದ್ಧ ಸರ್ಕಾರನ ಘೋಷಣೆ ಮಾಡಿದಂಥ ಕಾರ್ಯಕ್ರಮಗಳನ್ನೇ ಜಾರಿ ಮಾಡ್ತಾ ಇಲ್ಲ. ಜಾರಿ ಮಾಡುವಂತಹದ್ದು ಇದು ಇಡೀ ಈ ಹೋರಾಟ ಒಂದು ಎಲ್ಲ ಜನರನ್ನ, ಕಾರ್ಮಿಕರು, ರೈತರು, ವಸತಿಹೀನರು, ಭೂಹೀನರು ಎಲ್ಲರನ್ನ ಒಳಗೊಂಡದ್ರಿಂದ ಹೆಚ್ಚು ಜನ ಇದರಲ್ಲಿ ಪಾಲ್ಗೊಂಡು ಸರ್ಕಾರವನ್ನು ಎಚ್ಚರಿಸೋ ಕೆಲಸ ಮಾಡಬೇಕು. ಅದಕ್ಕೆ ತಮ್ಮ ಸಹಕಾರ ಬಹಳ ಮುಖ್ಯ. ಜನರ ಧ್ವನಿನೇ ನೀವು ಪತ್ರಿಕೆಯವರು. ಅದನ್ನು ಹೆಚ್ಚು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಲ್ಲಿ ಇದು ಬಹಳ ಮುಖ್ಯವಾದಂಥ ಸಮಸ್ಯೆಗಳು, ಇವನ್ನು ಬಗೆಹರಿಸಬೇಕು ಅನ್ನೋ ಒಂದು ಜನಾಗ್ರಹ ಮೂಡಿಸೋದ್ರಲ್ಲಿ ತಾವು ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.